ಕರೆದಂತ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದಂತ ಗಂಗಾವತಿ ಭಾಗದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರದವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಪತ್ರಿಕಾಗೋಷ್ಠಿಯನ್ನ ಹಿರಿಯರು ನಡೆಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಎರಡನೇ ಬೆಳೆಗೆ ನೀರು ಬಿಡಬೇಕನ್ನುವಂಥ ಉದ್ದೇಶ ಉದ್ದೇಶದಿಂದ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಹದಿನೈದನೇ ತಾರೀಕು ಸಹಿತ ಎಲ್ಲ ನಮ್ಮ ಮಾಜಿ ಸಂಸತ್ ಸದಸ್ಯರನ್ನ, ಮಾಜಿ ಶಾಸಕರನ್ನ, ಶಾಸಕರನ್ನು ಸಹಿತ ಕರೆದಿದ್ರು.
ಮಾತಾಡ್ಬೇಡ.
ಹದಿನೈದನೇ ತಾರೀಕು ಅಂದ್ರೆ ಹದಿನಾಲ್ಕಕ್ಕೆ I C C meeting ಆದ ನಂತರ
ಎಲ್ರು ದಿವಾಕರ
ಹದಿನಾಲ್ಕನೇ ತಾರೀಕು I C C meeting ಆದ ನಂತರ ಹದಿನೈದನೇ ತಾರೀಕು ರಾಜ್ಯಾಧ್ಯಕ್ಷರು ಮೀಟಿಂಗ್ ಕರೆದು ನಮ್ಮ ಎರಡನೇ ಬೆಳೆಗೆ ರೈತರಿಗೆ ನೀರು ಬಿಡಬೇಕನ್ನುವಂಥ ಉದ್ದೇಶದಿಂದ ಸಭೆಯನ್ನು ಮಾಡಿದ್ರು.
ಹಿಂದೂ ಬರ ಸ್ವಲ್ಪ.
ಜೊತೆಗೆ ಒಂದನ್ನು ನಮ್ಮ ಸಭೆಯಲ್ಲಿ ನಾನು, ನಮ್ಮ ಮಾಜಿ ಸಂಸತ್ ಸದಸ್ಯರು ಅನೇಕರು ನಾವು ಭಾಗವಹಿಸಿದ್ವಿ. ಮಾನ್ಯ ಶಾಸಕರು ಅವತ್ತು ಬೇರೆ ಕಾರಣ ಇದ್ದಿಂದ ಬಂದಿರಲಿಕ್ಕಿಲ್ಲ. ಆದ ಕಾರಣ ಉದ್ದೇಶ ಇಷ್ಟೇ, ತುಂಗಭದ್ರಾ ಜಲಾಶಯದಲ್ಲಿ ಇವತ್ತಿನವರೆಗೂ ಸಹಿತ ಎಪ್ಪತ್ತೆರಡು ಟಿ ಎಂ ಸಿ ನೀರಿದೆ. ನಮ್ಮ ಎಲ್ಲರೂ ನಮ್ಮ ರಾಜ್ಯಾಧ್ಯಕ್ಷರ ಅಭಿಪ್ರಾಯ ಏನಂದ್ರೆ, ಮೊದಲು ನೀರನ್ನು ಹೆಚ್ಚಿನ ರೀತಿಯಲ್ಲಿ ನದಿಗೆ ಬಿಟ್ಬಿಟ್ರು.
ಜೋರ್ ಮಾತಾಡ, ಜೋರ್ ಮಾತಾಡ್ರಿ ಸರ್.
ನದಿಗೆ ಬಿಡದೇ ಇದ್ರೆ, ನನಗೆ ಕೇಳ್ತಾ ಇಲ್ಲ, ನದಿಗೆ ಬಿಡದೇ ಇದ್ರೆ, ನೀರು ಬಿಡದೇ ಇದ್ರೆ ಎರಡನೇ ಬೆಳೆ ಕೊಡ್ಬೋದಾಗಿತ್ತು ಅನ್ನುವಂಥ ಅಭಿಪ್ರಾಯ ನಮ್ಮದು.
ಹಾಂ,
ಆದರೂ ಸಹಿತ ಏನಂದ್ರೆ ಅನಿವಾರ್ಯವಾಗಿ ಮೂವತ್ತ್ಮೂರು ಗೇಟ್ಗಳನ್ನು ಕುಂದಿಸ್ಬೇಕು. ಶಾಶ್ವತವಾಗಿ ಏನು ಜಲಾಶಯದ ಒಂದು ದೃಷ್ಟಿಯಿಂದ ಮೂವತ್ತ್ಮೂರು ಗೇಟ್ಗಳನ್ನು ಕುಂದಿರ್ಸೋ ದೃಷ್ಟಿಯಿಂದ ನಾವು ಇದನ್ನ ಮಾಡ್ತಾ ಇದ್ವಿ ಅನ್ನುವಂಥ ಮಾತನ್ನ ಈಗಾಗಲೇ I C C ಮೀಟಿಂಗ್ನಲ್ಲಿ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಜೊತೆಗೆ ನಾವು ಈಗಾಗಲೇ ಒಂದು ನಿರ್ಣಯ ಏನಂತಂದ್ರೆ, ಮಾನ್ಯ ರಾಜ್ಯಾಧ್ಯಕ್ಷರು ಎಲ್ಲರಿಗೂ ತಿಳಿಸೋ ಜೊತೆಗೆ ನಾಲ್ಕೈದು ಜಿಲ್ಲೆಗಳಿಗೆ ನಮ್ಗೆ ಸಂಬಂಧಪಟ್ಟಂಥ ವಿಜಯನಗರ, ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳಿಗೆ ಏನಿದಲ್ಲ, ನೀವು ನೀರು ಬಿಡದೇ ಇದ್ರೆ ರೈತರಿಗೆ ಎಕರೆಗೆ ಇಷ್ಟಂತ ಪರಿಹಾರ ಆದರೂ ಕೊಡ್ರಿ ಅನ್ನುವಂಥ ಮಾತನ್ನು ಸಹಿತ ಮಾನ್ಯ ರಾಜ್ಯಾಧ್ಯಕ್ಷರ ಜೊತೆಗೆ ಎಲ್ಲರೂ ಒತ್ತಾಯ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು
ಡಿಮ್ಯಾಂಡ್ ಎಷ್ಟು ಮಾಡ್ತೀರಿ ಸರ್ ನೀವು?
ಎಷ್ಟು ಕೊಡ್ತಾರೆ?
ಪರಿಹಾರ ಎಷ್ಟಂತ?
ಏನು
ಪೂರಾ ಕೇಳ್ಬಿಡ್ರಿ.
ಎಕರೆಗೆ ಇಷ್ಟು ಏನಾದರೂ ಪರಿಹಾರ ಕೊಡ್ಬೇಕನ್ನೋ ಉದ್ದೇಶದಿಂದ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ಎಕರೆಗೆ ಅಂದ್ರೆ ಅಥವಾ ಹೆಕ್ಟ ಆಯ್ತು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಿರ್ಣಯ ಮಾಡಿ ಒಂದು ಪ್ರೆಸ್ ಏನು ಸುದ್ದಿ ಏನು ಪ್ರೆಸ್ ಮೀಟ್ ಕರೀರಿ, ರೈತರಿಗೆ ಮುಖಾಂತರ ಒಂದು ಇದನ್ನ ಮಾಡಲಿ.
ಸರ್, ಎಕರೆ ಎಕರೆಗೆ ಇಪ್ಪತ್ತೈದು ಸಾವಿರ.
ಯಾಕೆಂದ್ರೆ ಈ ರೈತ ಚೆನ್ನಾಗಿದ್ದಾಗ ಮಾತ್ರ ನಾವು ಅನ್ನದಾತ ಬೆಳೆದಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯ ಆಗ್ತದ. ಜೊತೆಗೆ ಈಗ ನೀವು ಎರಡನೇ ಬೆಳೆ ಇಲ್ಲಂತೀರಿ, ರೈತರಿಗೆ ಪರಿಹಾರ ಕೊಡ್ಬೇಕನ್ನೋದು ಒಂದು ಪಾಯಿಂಟ್ ಆದ್ರೆ, ಜೊತೆಗೆ ಮೂವತ್ತ್ಮೂರು ಗೇಟ್ಗಳನ್ನು ಕುಂದಿರ್ಸ್ಬೇಕು. ಕೇವಲ ಒಂದು ಗೇಟ್ ರೆಡಿ ಆಗ್ಯದ ಮೊದ್ಲ, ಈಗಾಗಲೇ ಅದು ರೆಡಿಯಾಗಿ ಸುಮಾರು ಹದಿನಾಲ್ಕು ತಿಂಗಳಾಗ್ಯದ. ಆದರೂ ಸಹಿತ ಇನ್ನೂರಿಗೆ ಅದನ್ನಂತೂ ಕುಂದಿರ್ಸಿಲ್ಲ. ಈಗ ಏಳೆಂಟು ಗೇಟು ಜಾಮ್ ಅದಾವಂತ ಪತ್ರಿಕೆಯಲ್ಲಿ, ಮಾಧ್ಯಮ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ ಆರು ಗೇಟ್ ಜಾಮ್ ಅದಾವ, ನೀವು ಮೂವತ್ತ್ಮೂರು ಗೇಟ್ಗಳನ್ನು ಸಹಿತ ಹೊಸ ಕುಂದಿರ್ಸ್ಬೇಕು, ಎಷ್ಟು ದಿವಸದಲ್ಲಿ ಕುಂದಿರ್ಸ್ತೀರಿ ಅನ್ನುವಂಥ ಮಾತು ಭಾಳ ಮುಖ್ಯ. ಯಾಕಂದ್ರೆ ಈಗಾಗಲೇ ನನಗೆ ಮೊದಲೇನು ಹೇಳಿದ್ರು ಮೊನ್ನೆ ನಾನು ನಮ್ಮ ಸನ್ಮಾನ್ಯ ನಮ್ಮ ವೆಂಕಟರಾವ್ ನಾಡಗೌಡರು ಜೊತೆ ಕೆ ಆರ್ ಪಕ್ಷ ಎಕ್ಸ್ ಎಂ ಪಿ ಅವರು ಮತ್ತು ಪ್ರತಾಪ್ ಅವರು ಎಲ್ಲರೂ ಕೂಡ ಇಲ್ಲಿ ಅಧಿಕಾರಿಗಳ ಜೊತೆಗೆ ಮಾತನ ಸಭೆಯನ್ನು ಮಾಡಿದ್ವಿ. ಅವಾಗ ಅವ್ರು ಏನು ಹೇಳಿದ್ರು ಅಧಿಕಾರಿಗಳು, ಇಲ್ರಿ ಒಂದು ಗೇಟ್ ಅಂತೂ ಆಯಿತು, ಇನ್ನು ಏಳು ಎಂಟು ಗೇಟ್ ಜಾಮ್ ಅದಾವ, ಹತ್ತು ಗೇಟ್ ಏನೋ ರೆಡಿ ಅದಾವ, ಆದ್ರೆ ಇನ್ನೂ ಒಂದು ಮಾತನ್ನ ಅಧಿಕಾರಿ ಹೇಳಿದ್ದು ಪೇಮೆಂಟ್ ಆಗಿಲ್ಲ ಅನ್ನೋ ಮಾತನ್ನು ಸಹಿತ ಸಾಕಷ್ಟು ಸಂದರ್ಭದಲ್ಲಿ ಹೇಳಿದ್ರು. ಮತ್ತು ನಾವೇನು ಹೇಳಿದ್ರೆ ಅಂದ್ರೆ ಸರ್ಕಾರಕ್ಕೆ ನೀವು ಮೂವತ್ತ್ಮೂರು ಗೇಟು ಹೊಸ ಕುಂದಿರ್ಸ್ತೀರಿ, ಆಮ್ಯಾಗ ಎಷ್ಟು ದಿವಸದೊಳಗೆ ಕುಂದಿರ್ಸ್ತೀರಿ? ಮೊದ್ಲೇನಂದ್ರು ಡಿಸೆಂಬರ್ ಎರಡನೇ ವಾರದಾಗ ನಾವು ಪ್ರಾರಂಭ ಮಾಡ್ತೀವಿ ಅಂದ್ರು. ಇವತ್ತು ಪತ್ರಿಕೆಯಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳಕತ್ತಾರ. ಮತ್ತು ಹಿಂಗೆ ಒಂದು ವಾರ ಎರಡು ವಾರ ಡಿಲೇ ಹಾಕೋತ ಹೋತಂದ್ರೆ ನಾಳೆ ನಾವು ಮೇ ಎಂಡಿನೊಳಗಾದ್ರೂ ನೀವು ಪೂರ್ತಿ ಗೇಟ್ ಮೂವತ್ತ್ಮೂರು ಹೊಸ ಕುಂದಿರ್ಸಿದ್ರೆ ಅಥವಾ ಜೂನ್ ಫಸ್ಟ್ ವೀಕ್ನಾಗ ಕುಂದಿರ್ಸಿದ್ರೆ ಮುಂದಿನ ಬೆಳೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಒತ್ತಾಯ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನ, ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಅಥವಾ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಏನಂದ್ರೆ ವಿಶೇಷವಾಗಿ ನವಲಿ ಜಲಾಶಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ರು. ಡಿ ಪಿ ಆರಿಗೆ ಒಂದು ಸಾವಿರ ಕೋಟಿಯನ್ನು ಕೊಟ್ಟರು. ಅದ್ರ ಬಗ್ಗೆ ಇವತ್ತಿನ ಮಾನ್ಯ ಉಸ್ತುವಾರಿ ಸಚಿವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ನಮ್ಮ ಡಿ ಕೆ ಶಿವಕುಮಾರ್ ನೀರಾವರಿ ಸಚಿವರು ಅವರು ಸಹಿತ ಮಾತನಾಡೋ ಇದಕ್ಕೆ ಪರಿಹಾರ ಅಂದ್ರೆ ಒಂದ ನಮ್ಮ ಅಭಿಪ್ರಾಯ ಪ್ರಕಾರ ಮೂವತ್ತ್ಮೂರು ಟಿ ಎಂ ಸಿ ಹೂಳು ತುಂಬೋದಿ. ನಾವೇನಾದರೂ ನವಲಿ ಜಲಾಶಯ ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಸುಮಾರು ಮೂವತ್ತ್ಮೂರು ಟಿ ಎಂ ಸಿ ಅಲ್ಲಿ ಸಂಗ್ರಹ ಆಗಿಬಿಟ್ರೆ ನಮ್ಮ ಗಂಗಾವತಿ ದಾಟಿ ಅಂದ್ರೆ ಕಾರಟಗಿ ಮತ್ತು ಸಿನ್ನೂರು ಭಾಗದ ಜನರಿಗೆ ನೀರು ಬಿಡ್ಲಿಕ್ಕೆ ಅವಕಾಶ ಆಗ್ತದೆ. ಈಗ ನದಿಗೆ ನೀರು ಬಿಡ್ತಿರಲ್ಲ, ಅದೇ ನೀರನ್ನು ನೀವು ನೇರವಾಗಿ ಆ ಜಲಾಶಯಕ್ಕೆ ಬಿಟ್ರೆ ಆ ಒಂದು ಕಾರಟಗಿ ಭಾಗದ ರೈತರಿಗೆ, ಮುಂದೆ ಸಿನ್ನೂರು ಭಾಗದ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಆ ಕಾರ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಆದಷ್ಟು ಬೇಗನೆ ಕೈಗೊಂಡ್ರೆ, ಅವಾಗ ನಾವು ಇಪ್ಪತ್ತು ಸಾವಿರ ಕೋಟಿ ಇದ್ವಿ ನಮ್ಮ ಸರ್ಕಾರ ಇದ್ದಾಗ, ಈಗ ಅದು ಅಂದಾಜು ಮೂವತ್ತು ಸಾವಿರ ಕೋಟಿ ಆಗ್ಬೋದು. ಇದಕ್ಕೆ ಹೆಚ್ಚಿನ ಆದ್ಯತೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ನೀರಾವರಿ ಸಚಿವರು ಕೊಡಬೇಕು. ನೀವು ಯಾವುದೇ ಅದಕ್ಕೆ ಹೋಗಿ ನಾನು ಐದು ಕೋಟಿ ಕೊಟ್ಟೆ, ಹತ್ತು ಕೋಟಿ ಕೊಟ್ಟೆ, ನೂರು ಕೋಟಿ ಕೊಟ್ಟೆ ಅಂತೀರಿ. ಮುಖ್ಯವಾಗಿ ಇಪ್ಪತ್ತು ಲಕ್ಷ ಎಕರೆ ಪ್ರದೇಶದಲ್ಲಿ ಭತ್ತ ಬೆಳಿತೀವಿ ನಾವು, ಎಡದಂಡೆ ಇರ್ಬೋದು, ಬಲದಂಡೆ ಇರ್ಬೋದು. ಆದ ಕಾರಣ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟರೆ ಇವತ್ತು ನೀವೇನಾದರೂ ಪ್ರಾರಂಭ ಮಾಡಿದ್ರೆ ಕನಿಷ್ಠ ಮಿನಿಮಮ್ ಎರಡು ಮೂರು ವರ್ಷದಲ್ಲಿ ಅದು ಮುಗಿಲಿಕ್ಕೆ ಸಾಧ್ಯ ಆಗ್ತದೆ. ಮುಂದೆ ರೈತನ ಬದುಕು ಹಸನಾಗ್ತದೆ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಜೊತೆಗೆ ಅನ್ನದಾತ ಚೆನ್ನಾಗಿದ್ದಾಗ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ಬಹಳ ನಮಗ ನಮ್ದು ಏನು ದುರ್ದೈವ ಏನು, ನಾವು ಇನ್ನೊಂದು ಏನಂದ್ರೆ ಕಾವೇರಿ ನದಿಯನ್ನು ಜೀವನದಿ ಅಂತ ಕರಿತೀವಿ, ತಪ್ಪಿಲ್ಲ. ಕಾವೇರಿ ಆ ಭಾಗದ ಜನರಿಗೆ ಜೀವನದಿ ಇರ್ಬೋದು, ನಮಗೆ ಜೀವನದಿ ಅಂದ್ರೆ ತುಂಗಭದ್ರಾ ತಾಯಿ ಅನ್ನುವಂಥ ಮಾತನ್ನು ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿದೆ. ನಮ್ಮ ನಾಲ್ಕೈದು ಜಿಲ್ಲೆಗಂತೂ ತುಂಗಭದ್ರಾ ಇದ್ದಾಗ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆ ನೀರು ಕೊಟ್ಟಾಗ ಮಾತ್ರ ನಾವು ಬದುಕ್ತೀವಿ. ನಮ್ಮ ರೈತ ಬದುಕಿದಾಗ ಮಾತ್ರ ನಾವೆಲ್ಲರೂ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅನ್ನದಾತ ಚೆನ್ನಾಗಿರ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಆದೇಶ ಹಾಕಿದ್ದಾರೆ, ಏನಂತಂದ್ರೆ ನೀವು ಇದನ್ನ ಅಷ್ಟಕ್ಕೆ ಬಿಡಂಗಿಲ್ಲ, ಮಂಡಳ ಮುಖಾಂತರ ಹೋರಾಟ ಮಾಡಿ ಮಂಡಳದಲ್ಲಿ ಇದ್ರ ಹೋರಾಟ ನಡಿಬೇಕು. ಯಾಕಂದ್ರೆ ನೀವು ಎರಡನೇ ಬೆಳೆಗೆ ನೀರು ಬಿಡಂಗಿಲ್ಲ, ಅದು ಮುಗೀತು. ಆದ್ರೆ ಪರಿಹಾರ ಕೊಡ್ರಿ ರೈತರಿಗೆ. ಜೊತೆಗೆ ಮೂವತ್ತ್ಮೂರು ಗೇಟ್ಗಳನ್ನು, ಹೊಸ ಗೇಟ್ಗಳನ್ನು ಆದಷ್ಟು ಬೇಗನೆ ಜೋಡಿಸ್ಬೇಕನ್ನುವಂಥ ಒತ್ತಾಯನ ಹೋಬಳಿ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶ ಆಗಿದೆ. ಅವ್ರು ಸಾಧ್ಯ ಆದ್ರೆ ಇದು ಎರಡು ಮೂರು ಏನು ಮುಗಿದ ನಂತರ ಒಮ್ಮೆ ಎಲ್ಲಾದರೂ ಸಹಿತ ರೈತರ ಸಭೆಗೆ ಅವರು ಹಾಜರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದ ಕಾರಣ ನಮ್ಮದು ಒಂದೇ ಒತ್ತಾಯ, ನೀವು ಎರಡನೇ ಬೆಳೆಗೆ ನೀರು ಕೊಡಂಗಿಲ್ಲ ಅಂತ ಹೇಳಿದ್ರೆ ಆಯಿತು, ಆದರೆ ಪರಿಹಾರ ರೈತರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಬೇಕು. ಜೊತೆಗೆ ಮೂವತ್ತ್ಮೂರು ಗೇಟ್ಗಳನ್ನು ಆದಷ್ಟು ಬೇಗನೆ ಕುಂದಿರಿಸಿ ಮುಂದಲು ಒಂದು ಬೆಳೆ ಹೋಗಲಿ, ನೆಕ್ಸ್ಟ್ಕ್ಕಾದರೂ ಸಹಿತ ಹೆಚ್ಚಿನ ರೀತಿಯಲ್ಲಿ ಅನ್ನದಾತನಿಗೆ ಅವಕಾಶ ಆಗಬೇಕು, ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ನವಲಿ ಜಲಾಶಯಕ್ಕೂ ಸಹಿತ ಹೆಚ್ಚಿನ ಆದ್ಯತೆ ಕೊಡಬೇಕು. ಜೊತೆಗೆ ಇನ್ನೊಂದು, ಈಗೇನು ಕೊಪ್ಪಳ ಭಾಗದ ಹೊರಭೂಮಿ ಇದೆಯಲ್ಲ, ಅದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು. ಯಾಕಂದ್ರೆ ಮೆಕ್ಕೆಜೋಳದ ದೊಡ್ಡ ಸಮಸ್ಯೆ ಇದೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಾರ್ಕೆಟ್ ಅಂದ್ರೆ ಇವತ್ತು ಮೆಕ್ಕೆಜೋಳ. ಆದ ಕಾರಣ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು, ಜೊತೆಗೆ ಭತ್ತದ ಖರೀದಿ ಕೇಂದ್ರನೂ ತೆಗಿಬೇಕು. ಮೊನ್ನೆ ತಾನೇ ನಮ್ಮ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು, ಭತ್ತದ ಕೇಂದ್ರ ಗಂಗಾವತಿ ಕಾರಟಿ ಭಾಗದಲ್ಲಿ ತೆಗೀರಿ, ಮೆಕ್ಕೆಜೋಳದ ಕೊಪ್ಪಳದಲ್ಲಿ ಖರೀದಿ ಕೇಂದ್ರ ತೆಗೀರಿ. ಯಾಕಂದ್ರೆ ನೋಡಿ, ಸ್ಟೇ ರಾಜ್ಯ ಇದು ಕೇಂದ್ರ ಸರ್ಕಾರದ ಇಪ್ಪತ್ನಾಲ್ಕು ನೂರು ರೂಪಾಯಿ ರೇಟ್ ಇದೆ ಮೆಕ್ಕೆಜೋಳದ್ದು. ಆದ್ರೆ ಇಲ್ಲಿ ಮಾರ್ಕೆಟಲ್ಲಿ ಇರೋದು ಹದಿನಾರು ಹದಿನೇಳು ನೂರು ಇದೆ. ಹಿಂಗಾದ್ರೆ ನಾಳೆ ರೈತರಿಗೆ ಬಹಳ ಹೊಡೆತ ಬೀಳ್ತದೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಕೊಪ್ಪಳ ಭಾಗದಲ್ಲಿ ತೆಗೀರಿ. ನಮ್ಮ ಭತ್ತದ ಖರೀದಿ ಕೇಂದ್ರ ಅಂತ ಮುಖ್ಯವಾಗಿ ಏನಿದೆ ಅಲ್ಲ, ಗಂಗಾವತಿ ಮತ್ತು ಕಾರಟಿ ಭಾಗದಲ್ಲಿ ಭತ್ತದ ಕೇಂದ್ರ ತೆಗಿಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ಯಾರಕ್ಕೆ ನಿಮ್ದು ಬೆಳಿಲೆ ಇತ್ತಂದ್ರೆ ಆದಾಯ ಎಲ್ಲಿಂದ ಬರ್ತದ? ಟ್ಯಾಕ್ಸ್ ಬರ್ಬೋದು ಅಥವಾ ಆರ್ ಎಂ ಸಿ ಬರ್ಬೋದು, ಮುಂದೆ ಬರ್ತದಲ್ಲ.
ಸರ್, ಏನೇ ಹೇಳಿದ್ರೆ ಗ್ಯಾರಂಟಿ ಯೋಜನೆ ಹೇಳಕತ್ಬಿಟ್ರಿ ಎಲ್ಲ ಕಡೆ.
ಒಟ್ಟು ಘೋಷ
ಕೊಡ್ರಿ. ಮತ್ತು ರೈತ ಎಲ್ಲರ್ಕಿನ್ನ ಮುಖ್ಯ ಅಲ್ಲ, ಅನ್ನದಾತನ ಅಲ್ಲ ನಮ್ಗೆ. ಅನ್ನದಾತ ಬದುಕಿದಾಗ ಮಾತ್ರ ನಮ್ಮ ಭಾಗದಲ್ಲಿ ನೋಡ್ರಿ, ರೈಸ್ ಮಿಲ್ ನಡೆದ ರೈಸ್ ಮಿಲ್ ಜೊತೆಗೆ ಕಾರ್ಮಿಕರದಾರ, ಹೌದಾ?
ಸರ, ಈಗ
ರೈತ ಬೆಳಿಬೇಕು, ನಾವು ಬೆಳಿಬೇಕು ಎಲ್ಲರೂ. ರೈತ ಬೆಳೆದಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಏಳ್ನೂರ ಐವತ್ತು ಕೋಟಿ ಸರ್ಕಾರಕ್ಕೆ ದೊಡ್ಡದನ್ರಿ?
ಜಾಸ್ತಿ ಆಯ್ತು ಸರ್, ಐವತ್ತು ಸಾವಿರ ಜಾಸ್ತಿ ಆಯ್ತು ಸರ್.
ಸರ್ ಈಗ ನಮ್ಮ
ಆಯ್ತ್ರಿ ಸರ್, ನೀವು ಲೆಕ್ಕ ಮಾಡ್ರಿ.
ಮೂವತ್ತು ಸಾವಿರ ಎಕರೆ
ನಮ್ಮ ಅಚ್ಚುಕಟ್ಟು ಪ್ರದೇಶದಲ್ಲಿ
ಹನ್ನೆರಡು ಸಾವಿರ ಎಕರೆ.
ಮುಖ್ಯ ನಮಗೆ ಎಲ್ಲರೂ ಸಹಿತ ಒಂದು ರೂಪುರೇಷೆ ಮಾಡಿ ಪರಿಹಾರದ ಆಗದೆ ಇದ್ರ ಅಥವಾ ಕ್ರಸ್ಟ್ ಗೇಟ್ಗಳ ಕೆಲಸ ಪ್ರಾರಂಭ ಮಾಡದೇ ಇದ್ರ, ಈಗ ಅವರು ಡಿಸೆಂಬರ್ ಇಪ್ಪತ್ತ್ಮೂರು ಅಂತ ಹೇಳಿದ್ರು. ಮೊನ್ನೆ ನಮಗೆ ಹೇಳಿದಾಗ ಡಿಸೆಂಬರ್ ಎರಡನೇ ವಾರದಾಗ ಅಂದ್ರೆ ಹಿಂಗೆ ಒಂದು ವಾರ ಎರಡು ವಾರ ಮುಂದಾಕೊಂತ ಹೋದ್ರೆ ಮತ್ತೆ ಆಟೋಮೆಟಿಕ್ಲಿ ಕೆಲಸ ಡಿಲೇ ಆಗ್ತದ ಅದು. ಅದಕ್ಕೆ ಇದು ಹೋರಾಟ ಮಾಡ್ತೀವಿ.
ಅಲ್ಲ, ನೀವು ಹೇಳಿದ್ರಲ್ರಿ ಗ್ರಾಮ ಗ್ರಾಮ ಮಂಡಲ ಏನು ಹೇಳಿದ್ರಲ್ಲ, ಏನು ಏನ್ ಪ್ರತಿಭಟನೆ ಅಲ್ಲಿ?
ಜೊತೆಗೆ ಮಂಡಲ ಮಂಡಲ ಮಟ್ಟದ ಹೋಬಳಿ ಮಟ್ಟದಲ್ಲಿ
ಮಂಡಲವಾರು
ಏನ್ ಪ್ರತಿಭಟನೆ?
ಸಹಿತ ಹೋರಾಟ ಮಾಡ್ತೀವಿ.
ರೈತ ರೈತ ಮೋರ್ಚಾ ವತಿಯಿಂದ ರೈತರಿಗೆ ಅವೇರ್ನೆಸ್ ತರ್ತಕ್ಕಂಥದ್ದು.
ಇದೇ ಪ್ರತಿಭಟನೆ.
ಯಾಕೆ ಇದು ತಡ ಆಯಿತು, ತಡ ಆಗಿರೋದಕ್ಕೆ ಇದು ಕಾರಣ ನಷ್ಟನೇ ನಮಗೆ. ಆ ನಷ್ಟಕ್ಕೆ ಪರಿಹಾರ ಕೊಡ್ತಕ್ಕಂಥ ಅವೇರ್ನೆಸ್
ರೈತ
ಈಗ ನೀವು
ತರುವಂಥದ್ದು
ಮೋರ್ಚಾ.
ಒತ್ತಡದಿಂದ ಹೋರಾಟ ಮಾಡ್ತೀವಿ.
ಆಮೇಲೆ ಇನ್ನೊಂದು, ಸರ್ಕಾರದ ಮೇಲೆ ನಮಗೆ ಭರವಸೆ ಇಲ್ಲ. ಯಾಕಂದ್ರೆ ಮುಂದಿನ ಬೆಳೆಗೆ ಅಂದ್ರೆ ಈ ಬೆಳೆಯನ್ನು ಕಳ್ಕೊತಾ ಇದೀವಿ, ನಾಳೆ ಸುಗ್ಗಿ ಅಂದ್ರೆ ಮಳೆಗಾಲದ ಸಂದರ್ಭದಲ್ಲಿಯೂ ಕೂಡ ನೀರು ನಿರಂತರವಾಗಿ ನಮಗೆ ಸಿಗ್ತದೆ ಅಂತಕ್ಕಂಥದ್ದು ಕೂಡ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಒಂದು ಗೇಟ್ ಬಿದ್ದೋಗಿರ್ತಕ್ಕಂಥದ್ದು ಕೂಡಿಸ್ಲಿಕ್ಕೆ ಈಗಾಗಲೇ ಹದಿನಾರು ತಿಂಗಳುಗಳನ್ನು ತಗೊಂಡು ತಗೊಂಡಿದ್ದಾರೆ ಅವರು. ಪುನಃ ನಾವು ಈ ಮೂವತ್ತ್ಮೂರು ಗೇಟ್ಗಳನ್ನು ಕೂಡ್ಸೋಕ್ಕೆ ಈಗಾಗಲೇ ಎಂಟು ಗೇಟ್ ತಯಾರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಇದುವರೆಗೂ ದುಡ್ಡನ್ನೇ ರಿಲೀಸ್ ಮಾಡಿಲ್ಲ ಅಂತಕ್ಕಂಥ ಸರ್ಕಾರದ ಮುಂದೆ ನಾವು ನಿರೀಕ್ಷೆ ಮಾಡಬೇಕಾಗಿದ್ದು ಏನು ಅಂತಕ್ಕಂಥದ್ದು ಪ್ರಶ್ನೆ.
ಸರ್, ಈಗ
ಜನರಿಗೆ ಅವೇರ್ನೆಸ್ ಕೊಡ್ತಾ ಇದೀವಿ, ನಮಗೆ ಪರಿಹಾರ ಕೊಡಿ, ನೀರಂತೂ ಕೊಡ್ತಾ ಇಲ್ಲ, ಪರಿಹಾರ ಕೊಡಿ. ಪರಿಹಾರನ ಎಷ್ಟು ದಿವಸದಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನಾವು ರೂಪುರೇಷೆ ಮಾಡಿಕೊಂಡು ಪ್ರತಿಭಟನೆ ಶುರು ಮಾಡ್ತಾ ಇದ್ದೀವಿ.
ನೋಡಿ,
ಸರ್, ಈಗ ಕಬ್ಬು
ನೀರು ಏನು ಕೊಡಬೇಕಾಗಿರೋದು ಮೂವತ್ತ್ಮೂರು ಗೇಟ್ಗಳನ್ನ ಕೂಡಿಸ್ಬೇಕು. ಮುಂದಿನ ಏನು ಸುಗ್ಗಿ ಅಂದ್ರೆ ಮಳೆಗಾಲದ ಪ್ರಾರಂಭ ಆಗೋದ್ರೊಳಗಾಗಿ ಕೂಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ.
ಬೆಳೆಯೊಳಗೆ
ಯಾಕಂದ್ರೆ ಇವ್ರು ಮಾಡ್ತಕ್ಕಂಥ ಕೆಲಸಗಳನ್ನ ನೋಡ್ತಾ ಇದ್ದಾರೆ, ನಮಗೆ ಗ್ಯಾರಂಟಿ ಇಲ್ಲ, ರೈತರಿಗೆ ಗ್ಯಾರಂಟಿ ಕೊಡ್ತಾ ಇಲ್ಲ ಅವರು. ಯಾಕಂದ್ರೆ ಮೂವತ್ತ್ಮೂರು ಗೇಟ್ಗಳನ್ನ ಕೂಡಿಸ್ಲಿಕ್ಕೆ ನಾಳೆ ಮಳೆಗಾಲ ಬಂದರೂ ಸಹಿತ ಕೂಡಿಸ್ತಾ ಇದ್ರೆ ನಾವು ಪುನಃ ತೊಂದರೆಗೆ ಒಳಗಾಗಬೇಕಾಗತ್ತೆ ನಮ್ಮ ರೈತರು ಅಂತಕ್ಕಂಥದ್ದು ಕೂಡ ಮರಿಬಾರ್ದು.
ಮುಂಗಾರು ಬೆಳೆ ಕಳ್ಕೋಬೇಕಾಗುತ್ತೆ.
ಅಲ್ಲ, ಮುಂದೆ ನೀವೇನು
ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳದಾವ. ಖರೀದಿ ಕೇಂದ್ರ ಪ್ರಾರಂಭ ಮಾಡೋದ್ರಿಂದ ಭತ್ತದ ರೇಟ್ ಆಟೋಮೆಟಿಕ್ಲಿ ಹೆಚ್ಚಾಗ್ತದೆ. ನಿಮ್ ಉದ್ದೇಶ ರೈತಿಗೆ ರೇಟ್ ಸಿಗ್ಲಿ ಅನ್ನೋದು ಒಂದೇ ಉದ್ದೇಶ ಇದರಲ್ಲಿ.
ಅಲ್ಲ ಸರ್, ಅದು ಬೇಗ ಅಲ್ಲ ಸರ್, ಬೇಗ ತೆಗೆದ್ರೆ ಅನುಕೂಲ ಆಗುತ್ತೆ. ಈಗೆಲ್ಲ ಮುಕ್ಕಾಲು ಪಾಲು ಭತ್ತ ಹೋಗ್ಬಿಟ್ಟಿದೆ, ರೈತರ ಭತ್ತ.
ಇಲ್ಲ, ನಡೆದಿಲ್ಲ. ಅಧ್ಯಕ್ಷರು, ರೈತ ಮೋರ್ಚಾ ಅಧ್ಯಕ್ಷರು ಎ ಎಸ್ ಪಾಟೀಲ್ ಅವರಿಗೆ ಒಂದು ಆದೇಶನೂ ಕೊಟ್ಟಿದ್ದಾರೆ. ಏನಂತಂದ್ರೆ, ನೀವು ಪ್ರತಿ ನಾಲ್ಕು ಜಿಲ್ಲೆಗೆ ಹೋಗ್ರಿ, ಜಿಲ್ಲಾಧ್ಯಕ್ಷ ರೈತ ಮೋರ್ಚಾ ಅಧ್ಯಕ್ಷರ ಜೊತೆಗೆ ಮಾತನಾಡ್ರಿ, ಹೋಬಳಿ ಮಟ್ಟದಲ್ಲಿ ಹೋರಾಟಕ್ಕೆ ಪ್ರಾರಂಭ ಮಾಡ್ರಿ ಅಂತ ಈಗಾಗಲೇ ಅವ್ರಿಗೂ ಆದೇಶ ಕೊಟ್ಟಿದ್ದಾರೆ. ಇದನ್ನ ನೋಡಿಕೊಂಡು ಕ್ರಸ್ಟ್ ಗೇಟ್ ಯಾವಾಗ ಪ್ರಾರಂಭ ಆಗ್ತದೆ ಕೆಲಸ ನೋಡಿಕೊಂಡು, ಅಥವಾ ಪರಿಹಾರದ ಬಗ್ಗೆ ಸರ್ಕಾರದ ಯೋಚನೆ ನೋಡಿಕೊಂಡು ಹೋರಾಟಕ್ಕೆ ಇಳಿತೀವಿ.
ಸರ್, ಇನ್ನೊಂದು.
ಸೆಕೆಂಡ್ ವೀಕ್ನಾಗ ಆದಷ್ಟು ಬೇಗನೆ ಕ್ರಸ್ಟ್ ಗೇಟ್ಗಳನ್ನು ಕುಂದಿರ್ಸ್ಲಿಕ್ಕಾದ್ರೆ ನಾವು ಮತ್ತೆ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ಮಾತ್ರ. ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟದ್ದು ಕೇವಲ ನಮ್ಮ ಕೊಪ್ಪಳ ಗಂಗಾವತಿ ಅಷ್ಟೇ ಅಲ್ಲ, ಗಂಗಾವತಿ ಅಷ್ಟೇ ಅಲ್ಲ, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಮತ್ತು ರಾಯಚೂರು ಜಿಲ್ಲೆ ರೈತರು ಸಹಿತ ಇದರಲ್ಲಿ ಭಾಗವಹಿಸಿದ್ರು. ನಾನು ಸಹಿತ ಎರಡು ಮೂರು ಮೀಟಿಂಗ್ನಲ್ಲಿ ಬಾ ಮಾತಾ ಏನು ಭಾಗವಹಿಸಿದ್ದೆ. ನಮ್ಮ ಕೆ ವಿರೂಪಾಕ್ಷಪ್ಪನವರು, ವೆಂಕಟರಾವ್ ನಾಡಗೌಡರು, ನಮ್ಮ ಪ್ರತಾಪಗೌಡ ಪಾಟೀಲ್ರು, ಜೊತೆಗೆ ನಮ್ಮ ಎಲ್ಲರೂ ಸಹಿತ ನಮ್ಮ ಬಸವರಾಜ್ ದಡೇಸುಗೂರವರು ಎಲ್ಲರೂ ಕೂಡ್ಕೊಂಡು ಭಾಗವಹಿಸಿ ಆದಷ್ಟು ಒತ್ತಡ ಕೊಟ್ಟು ಮಾಡಿ ಮಾಡಿದ್ದೇವೆ. ಮತ್ತು ಇದಕ್ಕೂ ಮಿಕ್ಕಿ ಏನಾದರೂ ಅವರು ಡಿಲೇ ತಡ ಮಾಡಿದರೆ ಮತ್ತು ಉಗ್ರವಾದಂಥ ಹೋರಾಟವನ್ನು ರೈತರ ಪರವಾಗಿ, ಅನ್ನದಾತರ ಪರವಾಗಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಒಂದು ಪ್ರಶ್ನೆ
ನೀರಾವರಿ ಮೀಟಿಂಗ್ ರೈತರನ್ನ ಇಲ್ಲೇ ಮುಖಂಡರ ಕರೆದು ನಾಲ್ಕು ಜಿಲ್ಲೆ ರೈತರನ್ನ ನಾಲ್ಕು ಜಿಲ್ಲೆ ಜನಪ್ರತಿನಿಧಿಗಳ ಇಲ್ಲೇ ಮುನ್ರಾಬಾದ್ದಾಗ ಮಾಡ್ಬೋದಾಗಿತ್ತು. ಮಾನ್ಯ ನಮ್ಮ ನೀರಾವರಿ ಸಚಿವರು ಇಲ್ಲೇ ಬರ್ಬೋದಾಗಿತ್ತು. ಮುನ್ನೂರ ಮುನ್ರಾಬಾದ್ ಬಂದು ಮೀಟಿಂಗ್ ಮಾಡಿದ್ರ ರೈತರ ಸಮಸ್ಯೆಗಳನ್ನ ಹೇಳ್ಕೊಂತಿದ್ರಲ್ಲ, ನಮ್ದು ಹಿಂಗಾಗ್ತದ ಕೇಳ್ತ ಕೇಳೋರ ಬೇಕಲ್ಲ ಕನಿಷ್ಠ. ನೀವು ಏನಾರ ಮಾಡ್ರಿ, ರೈತರು ಕೇಳಕ್ಕೆ ಯಾರು ಕೇಳ್ಬೇಕು? ರೈತರೆಲ್ಲರೂ ಬೆಂಗಳೂರಿಗೆ ಹೋಗಕ್ ಆಗಲ್ಲ. ಮುಖ್ಯ ಮುಖ್ಯ ಮುಖಂಡರು ಕನಿಷ್ಠ ಒಂದು ಜಿಲ್ಲೆಯಿಂದ ಒಂದು ಹತ್ತತ್ತು ಹದಿನೈದು ರೈತರನ್ನ ಕರೆದ್ರೆ ಅವ್ರು ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತಿದ್ರು. ಅದಕ್ಕೂ ಸಹಿತ ಅವಕಾಶ ಇಲ್ಲ.
ಸರ್, ಈಗ ಈ- ಈ ಲೆಕ್ಕ ನೀವು.